ಭೂಮಿ ಹೇಳಿದ ಆ ನಾಗಚಂದ್ರನ ವ್ಯಕ್ತಿತ್ವದ ಬಗ್ಗೆ ಪಕ್ಕಾ ಮಾಹಿತಿ ದೊರಕಿತ್ತು. ಅವನನ್ನು ಚೆನ್ನಾಗಿ ಬಲ್ಲ, ಆದರೆ ಅವನಿಗಿಂತ ನನಗೆ ಆತ್ಮೀಯನಾಗಿರುವ ಗೆಳೆಯನೊಬ್ಬ ಅವನ ಸಕಲ ಗುಣಾವಗುಣಗಳನ್ನು, ಅಭ್ಯಾಸ ಹವ್ಯಾಸಗಳನ್ನು ಸೂಕ್ಷ್ಮವಾಗಿ ಬಿಡಿಸಿ ಹೇಳಿದ್ದ. ಕೆಟ್ಟವನು ಎಂದು ಹೇಳಲಾಗದ ವ್ಯಕ್ತಿತ್ವವಾದರೂ ಯಾವ ಶುದ್ಧ ಮನಸ್ಸಿನ ಭಾವುಕ ವ್ಯಕ್ತಿಯನ್ನು ಭೂಮಿ ಬಯಸಿದ್ದಳೋ ಅದಕ್ಕೆ ಹೊರತಾದ ಮನುಷ್ಯನಾಗಿದ್ದ ನಾಗಚಂದ್ರ. ಭಾವುಕತೆಗಿಂತ ಹೆಚ್ಚು ಪ್ರಾಕ್ಟಿಕಲ್ ಆಗಿದ್ದವನಿಗೆ ಕಾರ್ಪೊರೇಟ್ ಪ್ರಪಂಚದ ಯಾಂತ್ರಿಕ ಹವೆ ಅಪ್ಯಾಯಮಾನವಾಗಿತ್ತು. ಹಳ್ಳಿಯ ಗಾಳಿಗಿಂತ ಪಟ್ಟಣದ ಧೂಳೇ ಬೆಲೆಯುಳ್ಳದ್ದೆಂಬುದು ಅವನ ನಿಲುವಾಗಿತ್ತು. ನಿನ್ನೆ ಸಿಕ್ಕಿದ್ದೇ ಆಗಲಿ ಅಥವಾ ವರ್ಷಗಳ ಹಿಂದೆ ಸಿಕ್ಕಿದ್ದೇ ಆಗಲಿ, ಜೊತೆಗಿರುವ ಪ್ರೀತಿ ಅಥವಾ ಸ್ನೇಹವೊಂದು ಹಠಾತ್ತನೆ ಗಂಟು ಮೂಟೆ ಕಟ್ಟಿಕೊಂಡು ಹೋಗುತ್ತೇನೆ ಎಂದರೆ ಹಿಂದೆ ಮುಂದೆ ಯೋಚಿಸದೆ ಗುಡ್ ಬೈ ಹೇಳಬಲ್ಲ ನಿರ್ಭಾವುಕತೆ ಅವನದಾಗಿತ್ತು. ಕುಡುಕ ಎನ್ನುವಷ್ಟಲ್ಲವಾದರೂ ಶಹರದ ಅನೇಕ ಬಾರು ರೆಸ್ಟೋರೆಂಟುಗಳಲ್ಲಿ ಅವನು ಕೂತೆದ್ದು ಹೋದ ಗುರುತುಗಳಿದ್ದವು. ಒಟ್ಟಾರೆ ಭೂಮಿಯ ಭಾವನೆಗಳ ತದ್ವಿರುದ್ಧ ರೂಪವೇ ಮೈವೆತ್ತಂತಿದ್ದ ಈ ನಾಗಚಂದ್ರ. ಈ ಎಲ್ಲ ವಿವರಗಳ ಕೇಳಿದ ಭೂಮಿ ಅರೆಕ್ಷಣ ಮೌನವಾದಳು. ಭವಿಷ್ಯದ ಬಾಳಿನ ಲೆಕ್ಕಾಚಾರ ಹಾಕುವುದರಲ್ಲಿ ಹೆಣ್ಣಿಗಿರುವ ಸೂಕ್ಷ್ಮತೆ ನಮಗೆ ಬರಲಾರದೆನ್ನುವುದನ್ನು ತಿಳಿದಿದ್ದ ನಾನು ಅವಳ ನಿರ್ಧಾರಕ್ಕಾಗಿ ಕಾಯುತ್ತಾ ಸುಮ್ಮನೆ ಕುಳಿತೆ. ನನ್ಗೆ ಕಲ್ಲುಗಳೊಟ್ಟಿಗೆ ಏಗಿ ಏಗಿ ಸಾಕಾಗಿ ಹೋಗಿದೆ ಮನು, ಮಾತಿಗಾರಂಭಿಸಿದಳು ಭೂಮಿ. ಹೌದು ಮನು, ಭಾವಗಳಿಲ್ಲದ ಹತ್ತಾರು ಕಲ್ಲು ವ್ಯಕ್ತಿತ್ವಗಳ ಜೊತೆ ಸೆಣಸಿದ ಮೇಲೂ ನನ್ನೊಳಗೆ ಭಾವುಕತೆ ಉಳಿದಿದೆ. ನನ್ಗೇನು ನನ್ನನ್ನು ಹೂವಿನ ಹಾದಿಯಲ್ಲಿ ನಡೆಸುವವನು ಬೇಡ, ಮುಳ್ಳಿನ ದಾರಿಯಲ್ಲೇ ಆದರೂ ಜೊತೆಗೆ ಹೆಜ್ಜೆ ಹಾಕುವನಾದರೆ ಸಾಕು. ನನ್ನ ಆಸೆಗಳನ್ನು ಜಿದ್ದಿಗೆ ಬಿದ್ದು ಪೂರೈಸುವವನೇನೂ ಬೇಡ, ಅವುಗಳನ್ನು ಅಪಹಾಸ್ಯ ಮಾಡದೆ ಗೌರವಿಸುವವನಾದರೆ ಸಾಕು. ರಾಮ ಹಾಗೂ ರಾವಣರ ನಡುವೆ ಸಾಮಾನ್ಯ ಮನುಷ್ಯನಿರುತ್ತಾನೆ, ಅವನೇ ಸಾಕು ನನಗೆ. ತಿಳಿದು ತಿಳಿದು ಬದುಕಿನೊಳಕ್ಕೆ ಇನ್ನೊಂದು ಕಗ್ಗಲ್ಲನ್ನು ಬಿಟ್ಟುಕೊಳ್ಳಲಾರೆ. ಭೂಮಿ ಹಾಗೆಂದು ಫೋನಿಟ್ಟ ಮೇಲೆ ಅವಳಿಗೆ ನಾನು ಸಹಾಯ ಮಾಡಿದೆನೋ ಕೆಡುಕು ಮಾಡಿದೆನೋ ಎಂಬ ಗೊಂದಲ ನನ್ನನ್ನು ಕಾಡಿತಾದರೂ ನನಗೆ ತೋಚಿದ ಮಟ್ಟಿಗೆ ಅದು ಒಳಿತೇ ಎಂದುಕೊಂಡೆ. ಅವಳನ್ನು ತನ್ನನ್ನು ಅರ್ಥ ಮಾಡಿಕೊಳ್ಳಲಾಗದ ಮತ್ತೊಬ್ಬ ನಿರ್ಭಾವುಕನ ಪಾಲಾಗುವುದನ್ನು ತಪ್ಪಿಸುವುದಕ್ಕಿಂತ ದೊಡ್ಡ ಸಹಾಯ ಇನ್ನೇನು ತಾನೇ ಮಾಡಬಲ್ಲೆ? ನನ್ನ ಗೆಳೆಯರು, ಸಂಬಂಧಿಕರು, ಪರಿಚಯದವರ ಪೈಕಿ ಯಾವುದಾದರೂ ಒಳ್ಳೆಯ ಗಂಡಿದ್ದರೆ ಅವಳಿಗೆ ನೋಡಬೇಕೆಂದು ನಿರ್ಧರಿಸಿಕೊಂಡೆ.
ಇದಾಗಿ ಬಹಳ ದಿನಗಳ ಕಾಲ ಭೂಮಿಯ ಪತ್ತೆ ಇರಲಿಲ್ಲ. ನಾನೂ ಸಹ ಇಯರೆಂಡ್ನ ಕೆಲಸದೊತ್ತಡಕ್ಕೆ ಸಿಲುಕಿದೆನಾದ್ದರಿಂದ ಕರೆ ಮಾಡುವುದು ಸಾಧ್ಯವಾಗಲಿಲ್ಲ. ಹೀಗಿದ್ದಾಗಲೇ ಅದೊಂದು ದಿನ ಯಾವುದೋ ಕೆಲಸದ ಮೇಲೆ ಗಾಂಧಿ ಬಜಾರದಲ್ಲಿ ನಡೆಯುತ್ತಿದ್ದವನಿಗೆ ಇದ್ದಕ್ಕಿದ್ದಂತೆ ಬಟ್ಟೆ ಅಂಗಡಿಯೊಂದರಿಂದ ಹೊರಬರುತ್ತಿದ್ದ ಭೂಮಿ ಕಣ್ಣಿಗೆ ಬಿದ್ದಳು. ಅವಳು ಕಂಡೊಡನೆಯೇ ಇಷ್ಟು ದಿನ ಮರೆತಿದ್ದ ಅವಳ ಮದುವೆ ವಿಚಾರ ಥಟ್ಟನೆ ನೆನಪಾಯಿತು. ವೇಗವಾಗಿ ನಡೆಯುತ್ತಾ ಅವಳನ್ನು ಸಮೀಪಿಸಿ ಹಿಂದಿನಿಂದ ಕರೆದೆ. ಅರೆ ಮನು, ನೀನಿಲ್ಲಿ? ಸಾರಿ, ನಾನೇ ನಿನಗೆ ಕಾಲ್ ಮಾಡಬೇಕು ಅಂದ್ಕೊಂಡಿದ್ದೆ. ಇವತ್ತೋ ನಾಳೆ ಹಾಗೆ ಮಾಡುವವಳೂ ಇದ್ದೆ. ಪರವಾಗಿಲ್ಲ ಭೂಮಿ, ನಾನು ಇಯರ್ ಎಂಡ್ ಪ್ರೆಷರ್ನಲ್ಲಿದ್ದೆ. ಅದ್ಸರಿ, ಮದುವೆ ವಿಷಯ ಏನಾಯಿತು? ಬೇರೆ ಯಾವುದಾದರೂ ಸಂಬಂಧ ಬಂತಾ? ಹೌದು ಮನು, ನನಗೆ ಸಂಬಂಧ ನಿಶ್ಚಯವಾಯಿತು. ಮುಂದಿನ ತಿಂಗಳು ಹದಿನೆಂಟಕ್ಕೆ ನಿಶ್ಚಿತಾರ್ಥ. ಅರೆರೆ, ಹೌದಾ? ಎಂತ ಮಾರೈತಿ ನೀನು, ನಂಗೊಂದು ಮಾತು ಹೇಳಲೇ ಇಲ್ವಲ್ಲ. ಅದ್ಸರಿ, ಹುಡುಗ ಯಾರು, ಎಲ್ಲಿಯವನು? ಆಶ್ಚರ್ಯದಿಂದ ಕೇಳಿದೆ. ಸಾರಿ ಕಣೋ, ನಾನೇ ಬಹಳ ಗೊಂದಲದಲ್ಲಿದ್ದೆ. ಸರಿ ತಪ್ಪುಗಳ ನಡುವೆ ಹೊಯ್ದಾಡ್ತಿದ್ದೆ. ಹಾಗಾಗಿ ನಿನಗೆ ಹೇಳಲಾಗ್ಲಿಲ್ಲ. ಗಂಡು ಅವರೇ, ನಿಮ್ಮ ಪಕ್ಕದೂರಿನ ನಾಗಚಂದ್ರ. ಯಾವುದೇ ಉದ್ವೇಗವಿಲ್ಲದೆ ತಣ್ಣಗೆ ನುಡಿದಳು ಭೂಮಿ. ಅರೆಕ್ಷಣ ನನಗೆ ನನ್ನ ಕಿವಿಯನ್ನೇ ನಂಬಲಾಗಲಿಲ್ಲ. ಏನು, ನಾಗಚಂದ್ರನ? ಯಾಕ್ ಭೂಮಿ? ಅವನದು ನಿನಗೆ ವಿರುದ್ಧವಾದ ವ್ಯಕ್ತಿತ್ವ ಅಂತ ಗೊತ್ತಿದ್ದು ಅವನನ್ನೇ ಯಾಕೆ ಒಪ್ಪಿಕೊಂಡೆ ಭೂಮಿ? ನಾನೆಲ್ಲಿ ನಿಂತಿದ್ದೇನೆನ್ನುವುದನ್ನು ಮರೆತು ಉದ್ವೇಗಾಶ್ಚರ್ಯಗಳು ಚಿಮ್ಮುವ ದನಿಯಲ್ಲಿ ದೊಡ್ಡದಾಗಿ ಕೇಳಿದೆ. ಅಮ್ಮನಿಗೋಸ್ಕರ, ಅದೇ ತಣ್ಣಗಿನ ಸ್ವರದಲ್ಲುತ್ತರಿಸಿದಳು ಭೂಮಿ. ಅಮ್ಮನಿಗೆ ಕ್ಯಾನ್ಸರ್ ಎರಡನೇ ಸ್ಟೇಜ್ ತಲುಪಿದೆ ಮನು. ಅವಳ ಚಿಕಿತ್ಸೆಗೆ ತಿಂಗಳಿಗೆ ನಲವತ್ತು ಸಾವಿರ ಬೇಕು. ಈ ಚಿಕಿತ್ಸೆ ಎಷ್ಟು ವರ್ಷ ಬೇಕಾದರೂ ಮುಂದುವರೆಯಬಹುದಂತೆ, ಮರುಕಳಿಸಲೂಬಹುದಂತೆ. ಇದು ನನ್ನ ಶಕ್ತಿ ಮೀರಿದ ಖರ್ಚು ಕಣೋ. ಇದರಲ್ಲಿ ಅರ್ಧವನ್ನು ಅವರು ಕೊಟ್ಟರೂ ಸಾಕು, ಅಮ್ಮನನ್ನು ಉಳಿಸಿಕೊಳ್ಳಬಹುದು. ಅವತ್ತೇ ಹೇಳಿದ್ದೆನಲ್ಲ, ಅವರು ಇದಕ್ಕೆ ಒಪ್ಪಿದ್ದಾರೆ. ಪಾಪ ಅಮ್ಮ, ಇಲ್ಲಿಯ ತನಕ ಬದುಕಿನಲ್ಲಿ ಕೊಂಚ ಖುಷಿಯನ್ನೂ ನೋಡಿಲ್ಲ. ನನಗೋಸ್ಕರ, ನನ್ನ ಸುಭದ್ರ ಭವಿಷ್ಯಕ್ಕೋಸ್ಕರ ದೊಡ್ಡಪ್ಪ ಹಾಗೂ ಅವನ ಮನೆಯವರ ಹಿಂಸೆಗಳನ್ನು ಸಹಿಸಿಕೊಂಡು ಅವರ ಮನೆಯಲ್ಲಿದ್ದಳು. ಈಗ ಮತ್ತೆ ನನ್ನ ಆಸೆ ನಿರೀಕ್ಷೆಗಳಿಗೋಸ್ಕರ ಅವಳನ್ನು ಸಾವಿನ ಬಾಯಿಗೆ ದೂಡಲೇನು? ಅವಳು ಜೀವಂತ ಜೊತೆಗಿದ್ದರೆ ಅದಕ್ಕಿಂತ ಬೇರೆ ಸುಖ ನನ್ನ ಪಾಲಿಗೆ ಬೇರೇನಿದೆ ಹೇಳು? ಅದಕ್ಕೆ ಅವರನ್ನು ಒಪ್ಪಿಕೊಂಡೆ. ಬಿಟ್ಟ ಕಣ್ಣು ಬಿಟ್ಟಂತೆ ಅವಳ ಕಣ್ಣುಗಳನ್ನೇ ನೋಡತೊಡಗಿದೆ.
ನೋವು, ನಿರೀಕ್ಷೆ, ಕನಸು, ನಿರಾಸೆ, ಪ್ರಾರ್ಥನೆ, ಭರವಸೆ ಎಲ್ಲವೂ ಎಲ್ಲದೂ ಮೂಕ ಬಿಂದುಗಳಾಗಿ ಅಲ್ಲಿ ಕದಲುತ್ತಿದ್ದವು. ಎಲ್ಲವನ್ನೂ ಎಲ್ಲರನ್ನೂ ಸಹಿಸುವ ಸಲಹುವ ಭೂಮಿ ತಾಯಿಯಂತೆ ನಿಂತಿದ್ದಳು ಭೂಮಿ, ನನ್ನ ಗೆಳತಿ ಭೂಮಿ. ಅರಿವಾಗುವ ಮೊದಲೇ ಅಪ್ಪನನ್ನು ಕಳೆದುಕೊಂಡಿದ್ದ ಭೂಮಿ. ನಂಗೆ ಚಾಕೇಟು ಕೊಡು ದಾದಾ ಎಂದು ಕೇಳಿ ದೊಡ್ಡಪ್ಪನಿಂದ ಹೊಡೆಸಿಕೊಂಡಿದ್ದ ಭೂಮಿ. ನಂಗೂ ಕೋವಾ ಕೊಡ್ಸಾ ಎಂದು ಗೋಗರೆಯುತ್ತಿದ್ದ ಭೂಮಿ. ನನ್ನನ್ನು ಮದುವೆಯಾಗ್ತೀಯಾ ಎಂದು ಕೇಳಿದಾಗ ಮುದ್ದಾಗಿ ನಾಚಿದ್ದ ಭೂಮಿ. ಒಂದಿಲ್ಲೊಂದು ರೀತಿ ನೋವುಣ್ಣುತ್ತಲೇ ಎಲ್ಲವನ್ನೂ ಸಹಿಸಿ ಮುನ್ನಡೆಯುತ್ತಲೇ ಬದುಕಿದ್ದ ಭೂಮಿ. ಈಗ ಅಮ್ಮನ ಉಳಿವಿಗಾಗಿ ತನ್ನ ಜೀವಮಾನವನ್ನೇ ಅಡವಿಟ್ಟಿರುವ ಭೂಮಿ. ನಾನು ನೋಡಿದ ಅತ್ಯಂತ ಒಳ್ಳೆಯ ವ್ಯಕ್ತಿ ನೀನು ಭೂಮಿ. ನಿನಗೆ ಎಲ್ಲವೂ ಒಳ್ಳೆಯದೇ ಆಗುತ್ತೆ. ಇದು ನನ್ನ ಹೃದಯದಾಳದ ಹಾರೈಕೆ. ಮನಸ್ಸು ತುಂಬಿ ಬಂತು. ನಾವೆಲ್ಲಿದ್ದೇವೆ, ಸುತ್ತ ಯಾರಿದ್ದಾರೆ ಎಂಬ ಶಿಷ್ಟಾಚಾರಗಳನ್ನೆಲ್ಲ ಮರೆತು ಅವಳ ಭುಜವನ್ನು ಆತ್ಮೀಯವಾಗಿ ತಡವಿದೆ. ಅದೇ ಹಳೆಯ ಆತ್ಮೀಯತೆ ಬೆರೆತ ನಗು ನಕ್ಕು ಬಾಯ್ ಎಂದವಳು ತಿರುಗಿ ಹೊಸ ಬದುಕಿನ ಹೊಸ ಸವಾಲು ಹೊಂದಾಣಿಕೆಗಳ ದಾರಿಯಲ್ಲಿ ನಡೆಯುತ್ತಾ ಗಾಂಧಿ ಬಜಾರದ ಜನಸಂದಣಿಯೊಳಗೆ ಕಲೆತು ಮರೆಯಾಗಿ ಹೋದಳು ನನ್ನ ಗೆಳತಿ ಭೂಮಿ.